ಚಳ್ಳಕೆರೆ: ಸರಣಿ ಅಪಘಾತ, ಒಂದು ಎತ್ತು ಸಾವು, ಬಸ್ನಲ್ಲಿದ್ದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಬನಶ್ರೀ ಆಶ್ರಮದ ಎದುರುಗಡೆ ನಡೆದ ಘಟನೆ. ಚಳ್ಳಕೆರೆಯಿಂದ ಹಿರಿಯೂರು ಕಡೆಗೆ ತೆರಳುತ್ತಿದ್ದ ಖಾಸಗಿ ಬಸ್ ಚಾಲಕನಿಗೆ ಬಸ್ ಚಲಿಸುವ ವೇಳೆ ಮೂರ್ಛೆ ರೋಗ ಬಂದಿದ್ದು, ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ಜೋಡತ್ತಿನ ಬಂಡಿ ಹಾಗೂ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಒಂದು ಎತ್ತು ಸ್ಥಳದಲ್ಲೇ ಮೃತಪಟ್ಟು ಮತ್ತೊಂದು ಎತ್ತಿಗೆ ತೀವ್ರ ರೀತಿಯ ಗಾಯವಾಗಿದ್ದು, ಬೈಕ್ ಸವಾರ ಹಾಗೂ ಗಾಡಿ ಓಡಿಸುತ್ತಿದ್ದ ರೈತ, ಬಸ್ನಲ್ಲಿದ್ದ ಪ್ರಯಾಣಿಕರು ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಪಶು ವೈದ್ಯರು ಎತ್ತಿಗೆ ಸ್ಥಳದಲ್ಲೇ ಚಿಕಿತ್ಸೆ ನೀಡಿದ್ದಾರೆ. ಮೂರ್ಛೆ ರೋಗಕ್ಕೆ ತುತ್ತಾದ ಚಾಲಕ ಹಾಗೂ ಗಾಯಗೊಂಡಿದ್ದ ರೈತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಏನಾಯ್ತಣ್ಣ ಇಲ್ಲಿ?
ಡಾಕ್ಟರ್ ಶ್ರೀನಿವಾಸ್ ಬಾಬು,
ಡಾಕ್ಟರ್ ಶ್ರೀನಿವಾಸ್ ಬಾಬು,
ಸಹಾಯಕ ನಿರ್ದೇಶಕರು,
ಹ್ಞೂ
ಸಹಾಯಕ ನಿರ್ದೇಶಕರು, ಚಳ್ಳಕೆರೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ನಮ್ಮ ಡಾಕ್ಟ್ರುಗಳು ಇದು ಸತ್ತಿರೋದು ಇದು ನೋಡಿದ್ದಾರೆ ಸ್ಪಾಟು.
ಹಾಂ.
ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಇಂಜೆಕ್ಷನ್ ಮಾಡಿದ್ದಾರೆ ಅವರಿಗೆ. ನಾವು ನಮ್ಮ ಸಂಘ
ಯಾವ ಥರ ಆಯ್ತಣ್ಣ ಇದು? ಯಾವ ಥರ ಆಯಿತು ಸ್ಟಾರ್ಟಿಂಗ್?
ಯಾವ ಥರ ಆಯ್ತಂದರೆ, ಸ್ಪೀಡಾಗಿ ಬಂದು ಅವನು ಓವರ್ ಸ್ಪೀಡಾಗಿ ಬಂದು ಎತ್ತಿನ ಗಾಡಿಗೆ ಹಿಂದ್ಗಡೆ ಗುದ್ಕೊಂಡು ಹೋಗಿ ಅಲ್ಲಿಗೆ ಬಿಟ್ಟಿದ್ದಾನೆ.
ಹಾಂ ಸರ್. ಹಾಂ
ಆ ಸ್ಪೀಡ್ ಬಂದು ಮನುಷ್ಯನ ಯಾರು ಏನೋ ಅವ್ನ ಹಣೆ ಬಾರ ಚೆನ್ನಾಗಿತ್ತು, ಬದುಕಿದ್ದ ಅವನು ಮುಂದೆ ನಾನು ಬೈಕ್ ನಾನು ಇಲ್ಲ.
ಹಾಂ ಸರ್. ಹಾಂ.
ಇನ್ನೊಬ್ಬನು ಹಾಸ್ಪಿಟ್ಲಾಗ ಇದ್ದಾನೆ. ಅವನಿಗೆ ಎತ್ತಿನ ಗಾಡಿಯನ್ನು ಹಾಸ್ಪಿಟ್ಲಾಗ ಇದ್ದಾನೆ.
ಎತ್ತಿನ ಗಾಡಿಯವ್ರಿಗೆ ಏನಾಗಿದೆ ಸರ್? ಹ್ಞೂ.
ಇನ್ನು ಅವನು ಏನಾಗೈತೆ ಅನ್ನೋದು ಗೊತ್ತಿಲ್ಲ.
ಹಾಂ ಸರ್.
ಈಗ ನಮ್ಮ ಡಾಕ್ಟ್ರು ಬಂದಿದ್ದಾರೆ, ಎತ್ತುಗಳು ನೋಡಿದ್ದಾರೆ, ಮೂಕ್ ಪ್ರಾಣಿಗಳಿಗೆ.
ಹಾಂ ಸರ್, ಇನ್ನೊಂದು ಹತ್ತು ಏನಾಗಿದೆ ಸರ್ ಎತ್ತು?
ಒಂದು ಎತ್ತು ಮರಣ ಒಂದೈತೆ, ಇನ್ನೊಂದು ಎತ್ತು ಡ್ಯಾಮೇಜ್ ಆಗಿದೆ, ಇಂಜುರಿ ಆಗಿದೆ.
ಹಾಂ ಸರ್. ಹಾಂ ಸರ್. ಅದ್ರದ್ದೇನು ಪ್ರಾಬ್ಲಮ್ ಸರ್?
ರಿಬ್ಸ್ ಅಲ್ಲಿ ಏನನ್ನ ಇಂಜುರಿ ಆಗಿರ್ಬೋದು, ಲೆಗ್ಸ್ ಎಲ್ಲ ಇಂಜುರಿ ಆಗಿದೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆಲ್ಲ ಈಗ ಹಾಕಿದ್ವಿ. ಅದನ್ನೇನು ಮುಟ್ಲಿಕ್ಕೆ ಬರಲ್ಲ ಈಗ.
ಹೌದು ಸರ್.
ಅದೊಂದು ಸ್ವಲ್ಪ ರಿಲೀವ್ ಆದಾಗ ಬೆಳಿಗ್ಗೆ ಏನಿದೆ ಅದನ್ನು ಮತ್ತೊಂದು ಸ್ವಲ್ಪ ಎಕ್ಸಾಮಿನ್ ಮಾಡಿ ಏನಿದೆ ರಿಪೋರ್ಟ್ಸ್ ಕೊಡ್ತೀವಿ.
ಹ್ಞೂ. ಅವ್ರು ನಿಮ್ಮ ಅಪ್ಪಾಜಿನೇನಾ? ಹಾಂ.
ಹಾಂ, ಇವ್ರ ಅಪ್ಪಾಜಿ ಹಾಸ್ಪಿಟ್ಲಾಗ ಇದ್ದಾರೆ.
ಏನಾಯಿತು ನಿಮ್ಮ ಅಪ್ಪಾಜಿಗೆ ಏನಾಗಿದೆ? ಹೌದಾ? ನಿಮ್ಮದು ಗಾಡಿ ಇತ್ತಾ ಅಲ್ಲಿ?
ಇಲ್ಲಿ ಮುಂದೆ ಬೈಕ್ ನಿಲ್ಲಿಸಿ ಬೈಕ್ ಮಕ್ಳಿಗಿತ್ತೆ.
ಹಾಂ. ಮತ್ತೆ ಯಾರಿಗೆ?
ಅವ್ನು ಯಾವ ಗಾಡಿ ಹೊಡಿತಾನೆ, ನಾನು ಹರ್ಗ ಬಿಟ್ಟು ಅಂತಾರೆ ಬೈಕ್ನ ಬಸ್ಸಿನ ಜೊತೆಗೆ ಹೋಗಿ.
ಬಸ್ಸು ಇನ್ ಜೊತೆಗೆ ಹೋಗ್ಬಿಡ್ತಾ ಒಳಗಡೆ?
ಜೊತೆಗೆ ಹೋಗ್ಬಿಡ್ತು ಒಳಗಡೆ.
ಹೌದಾ? ಮತ್ತೆ ಜನಗಳಿಗೆ ಇನ್ಯಾರಿಗೂ ಏನೂ ಅಪಾಯ ಆಗಿಲ್ಲ?
ಒಟ್ಟು ಸದ್ಯಕ್ಕೆ ಇಷ್ಟು ಇಲ್ಲಿ ನಡೆದಿರೋ ಘಟನೆ ಸರ್.
ಹಾಂ
ಲಾರಿ ಕೆಳಗೆ ಏನಾಗಿದೆ ಇನ್ನೂ ಗೊತ್ತಿಲ್ಲ, ಬಸ್ ಕೆಳಗೆ. ನಮ್ಮದು ಇಲ್ಲಿ ಈ ವಾತಾವರಣಕ್ಕೆ ಇವರು ಒಂದು ಸ್ವಲ್ಪ ಇವನು ಪ್ರಾಣ ಅಪಾಯದಿಂದ ಬದುಕಿದ್ದಾನೆ.
ಹಾಂ ಸರ್.
ಇವ್ರ ತಂದೆ ಹೋಗಿ ಹಾಸ್ಪಿಟ್ಲಾಗೆ ಇದ್ದಾರೆ. ಈಗ ನಾವು ಅಲ್ಲಿಗೆ ಹಾಸ್ಪಿಟ್ಲ್ ತನಕ ಹೋಗ್ತಾ ಇದೀವಿ. ನಮ್ಮ ಡಾಕ್ಟ್ರು ಬಂದು ಇವನ್ನೆಲ್ಲ ವ್ಯವಸ್ಥಿತವಾಗಿ ಇಂಜೆಕ್ಷನ್ ಮಾಡಿದ್ದಾರೆ ಎತ್ತುಗಳಿಗೆಲ್ಲ. ಅವ್ರಿಗೆ ನಮ್ಮ ಸಂಘದ ಪರವಾಗಿದ್ದ ಕೃತಜ್ಞತೆಗಳು ತಲುಪಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಸ್ವಲ್ಪ ಸೈಡ್ ತೆಗಿ. ಹೇಳು.
ಗಾಡಿಯಲ್ಲಿ ಬರೋದಿಲ್ಲ. ಹಿಂದೆ JCB ಬತ್ತಲ್ಲ, JCB ಕೊಟ್ಟಿದ್ದಾನೆ ಬಂದು ಈಗ ಇದು ಕೊಡದು ನಾನು ನನ್ನ ಬೈಕ್ ನಿಲ್ಲಿಸಿದ್ದೆ. ನನ್ನ ಬೈಕ್ನ ಬಸ್ಸಿನ ಜೊತೆಗೆ ಹೋದೆ.
ಹ್ಞೂ. ಬಸ್ ಎಲ್ಲಿಂದ ಬಂತು?
ಬಸ್ ಅಲ್ಲಿಂದ ಜೋರ ಬಂತು, ಬೋಲ್ ಪಾಸ್ ಬಂದವು.
ಹಾಂ. ಫಸ್ಟ್ ಯಾರು ಬಂದಿದ್ದು? ನೀನು ಯಾವ ಕಡೆಯಿಂದ ಬಂದೆ ಅಣ್ಣ?
ನಾವು ಈ ಕಡೆ ಹಿಂಗೆ ಮೊದಲ ಬಂದದ್ದು.
ಹಾಂ. ಬಸ್ ನೀನು ಪಕ್ಕದಾಗೆ ಬರ್ತಿತ್ತು.
ಹಾಂ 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 ಅವನೇ ಬಂದನ JCB ಹೊಡಿತಾನೆ ಬಂದು ಇದು ಗಾಡಿ ಹೊಡೆದು.
ಗಾಡಿಗೆ ಹೊಡೆದು ಒಂದು.
ನಾನು ಹೋಗ್ಬೇಕಾಯ್ತು, ಇಲ್ಲಿ ಬೈಕ್ ಮುಂದಿದ್ದೆ ನಾನು ಹರಗಾದೆ ನಮ್ಮ ಬೈಕ್.
ಹಾಂ.